ಜಾನು, ಸಾನ್ವಿ, ಚೌಡಿ ಎಲ್ಲೋದ್ರಮ್ಮ? ಬರ್ರಿ ಇಲ್ಲಿ ಮೂವರುನು. ಎಲ್ಲೋಗ್ಬಿಟ್ರು ಇವರು? ಹಾಂ ಸಾವಿತ್ರಮ್ಮ, ಸಾವಿತ್ರಮ್ಮ, ರವೆ ಇಲ್ಲ ಆಗೋಯ್ತಾ? ಏನು ರವೆ ಇಲ್ಲ ಆಗೋಯ್ತಾ? ನಂಗೆ ಅರ್ಥ ಆಗಿಲ್ಲಮ್ಮ. ಅದೇ ರವೆ ಹ್ಮ್, ಗಂಜಿ ಮಾಡ್ಕೊಟ್ಟು ಮಾಡ್ಕೊಟ್ಟು ಎಲ್ಲ ಖಾಲಿ ಆಗೋಯ್ತು ಸಾವಿತ್ರಮ್ಮ. ಇನ್ನಿಲ್ಲ ರವೆ ಮನೆಗೆ. ಒಂದು ಕೆ ಜಿನೂ ಖಾಲಿ ಆಗೋಯ್ತಾ? ಹ್ಞೂ ಸಾವಿತ್ರಮ್ಮ, ಅದು ಒಂದು ಕೆ ಜಿ ಇತ್ತಾ? ನಾನೆಲ್ಲ ಒಂದೂವರೆ ಕೆ ಜಿ ಐತೇನೋ ಅಂತ ಅನ್ಕೊಂಡಿದ್ದೆ. ಇಲ್ಲಮ್ಮ, ಅದು ಒಂದು ಕೆ ಜಿ ಇತ್ತು. ಒಂದು ಕೆ ಜಿ ರವೆ ಗಂಜಿ ಕುಡಿದ್ಲ ನಿಮ್ಮ ಅಮ್ಮನ? ನಮ್ಮ ಯಜಮಾನ್ ಹೇಳಿದ್ನು, ಕಾಲು ಕಾಲು ಕೆ ಜಿ ಹಾಕಿ ಉಪ್ಪಿಟ್ಟು ಮಾಡ್ಕೊಡು, ತಿಂತಾಳೆ, ನಿಮ್ಮ ಅಮ್ಮಂಗೆ ಏನು ರೋಗ ಇಲ್ಲ ಅಂತ. ನಂಗೂ ನಿನ್ನೆಯಿಂದ ರವೆ ಗಂಜಿ ಮಾಡಿ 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 ಸಾಕಾಗೋಗೈತೆ. ಹೋಗು, ಒಂದು ಕೆಲಸ ಮಾಡು, ರವೆ ಇಲ್ಲ ಆಗೋಯ್ತು ಅಂತ ಹೇಳ್ಬಿಟ್ಟು ಇಲ್ಲೂ ಇಲ್ಲ ರವೆ ಮನೆಗೆ. ಇನ್ನು ಪಂಡಿತರ ಅಂಗಡಿಗೆ ಹೋಗಿ ಒಂದು ಅರ್ಧ ಕೆ ಜಿನ ಕಾಲು ಕೆ ಜಿನ ಎತ್ಕೊಂಬರ್ಬೇಕು. ತಾತನು ರೇಷನ್ ತರಕ್ಕೆ ಹೋಗಿಲ್ಲ. ಹಬ್ಬಕ್ಕೆ ರೇಷನ್ ತಂದಾಗ ಒಂದು ಕೆ ಜಿ ರವೆ ತಂದಿದ್ವು. ಹಾಂ, ಅನ್ನನೂ ಸಾರು ತಗೊಂಡು ಕೊಡೋಕು, ತಿನ್ಲಿ. ಓ ಏನು ಮೇಡಮ್ ಅವರು, ಎಷ್ಟು ದಿನ ಆಯ್ತು ಬಂದು, ನಮ್ಮ ಮನೆ ಕಡೆನೇ ಬಂದಿಲ್ಲ. ನೀನು ಹಂಗೆ ಮಾಡೋಗಮ್ಮ, ಅನ್ನ ಸಾರು ತಗೊಂಡು ಕೊಡೋಗು, ಕೊಟ್ಬಿಟ್ಟು ಬರ್ತೀನಿ ಇರು. ಏನಮ್ಮ ಕಾರಣ ಮನೆ ಕಡೆನೇ ಬಂದಿಲ್ಲ? ಅಯ್ಯೋ ಸಾವಿತ್ರಮ್ಮ, ಅದ್ಯಾವುದೋ ಒಂದು ಕೇಸ್ದು ಫೈಲ್ ತಗೊಂಬಿಟ್ಟು ಬರ್ದು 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 ನಂಗೆ ಸಾಕಾಗ್ಬಿಟ್ಟೈತೆ. ನಾನು ಟ್ರೈನಿಂಗ್ ತಗೊಂತ ಇದ್ನಲ್ಲ, ಆ ಅಪ್ಪನು ಐದು ಫೈಲ್ ತಗ ಕಳ್ಸೋನೆ ಅವರು ಕೆಲಸ ಮಾಡೋ ಕೈಲಿ. ಅದನ್ನ ಬರ್ದು ಬರ್ದು ನಂಗೆ ಸಾಕಾಗಿ ಬೇಜಾರಾಗ್ಬಿಟ್ಟು ಅದಕ್ಕೆ ಮನೆ ಕಡೆ ಬಂದೆ. ಸರಸ್ವತಿ ಎಲ್ಲಿ? ಅವ್ರು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತಾವ್ರೆ, ಬೀನ್ಸ್ ಒಳಗೆ ಕಳೆ ತೆಗಿತಾವ್ರೆ. ಹ್ಞೂ ಸರಿ ಬಿಡಮ್ಮ. ರಾಮು ಬೆಂಗ್ಳೂರ್ಗೆ ಹೋಗ್ತಾವನಂತೆ. ಹೌದಾ? ಏನೋ ನಾನು ಕೇಳಿಲ್ಲ, ಓದ್ಕೊಂತ ಇದ್ನು. ಎಕ್ಸಾಮ್ ಏನೋ ಮುಂದಿನ ತಿಂಗಳು ಹತ್ತನೇ ತಾರೀಕಂತೆ. ಫೋನ್ ಮಾಡಿದ್ದೆ ನಾನು, ಹೇಳ್ದ ಅಲ್ಲೇ ಬೆಂಗಳೂರಲ್ಲಿರೋ ಮನೆಗೆ ಇರ್ತೀನಿ ನಾನು, ಎಕ್ಸಾಮ್ ಬರ್ದ್ಬಿಟ್ಟು ಆಮೇಲೆ ಬರ್ತೀನಿ ಅಂತಂದ. ನಾನು ಮೊನ್ನೆ ಹೇಳಿದ್ನಮ್ಮ, ಅಪ್ಪ ಇಲ್ಲಿ ಓದ್ಕೊಳಕ್ಕಾಗಲ್ಲಪ್ಪ, ಮನೆ ತುಂಬ ಜನ ಗಲಾಟೆ, ನೀನು ಹೋಗಪ್ಪ ಅಂತ ಹೇಳಿದ್ನೆ. ಇರ್ಲಿ ಬಿಡಮ್ಮ ಅಂತಂದ. ಹೋಗ್ಲಿ ಬಿಡಮ್ಮ, ಅಲ್ಲೇ ಹೋಗಿ ಓದ್ಕೊಂಡ್ಲೆ, ಸುಮ್ಮನೆ ಇಲ್ಲಿ ಮನೆ ತುಂಬ ಜನ. ಎಲ್ಲ ಇವಾಗ ರೂಮಾಗೇನೋ ಇರಬೇಕು. ಅಲ್ಲ ಇವ್ರ ಎತ್ತೋಗ್ಬಿಟ್ರು ಮೂವರು. ಮಾದೇವಮ್ಮ, ಮಾದೇವಮ್ಮ. ಏನಮ್ಮ ಸಾವಿತ್ರಮ್ಮ, ಹುಡುಗರೇನ ಬಂದ್ರೆ ನಮ್ಮ ಮೂವರುನು? ಇಲ್ಲ ಬಂದಿಲ್ಲ. ಬರೋರು ಮನೆ ಹತ್ರ ಕಂಬದ ಹತ್ರ ಕಂಬ ಸುತ್ತಾಕೊಂಡು ಆಡ್ಕೊಂಡು ಇರೋರು. ಯಾಕಮ್ಮ ಮೂವರು ಮೂವರು ಪತ್ತನೇ ಇಲ್ಲ? ಮೋ ಎಲ್ಲಿ ಹೋಗ್ಬಿಟ್ರು ಅದೇನ್ ಕತೆನೋ? ಆ ಕಡೆ ಎಲ್ಲ ಹಂಗೆ ಹೋಗಿ ನೋಡ್ಕೊಂಬತ್ತೀನಿ ತಡಿ. ಮಲ್ಲೇಶಿ ಕಾರ್ ಹತ್ರ ಇದ್ನು, ಮೂವರು ನಿಂತ್ಕೊಂಡಿದ್ರು. ಅವನೇನೋ ಫೋನಾಗ ಮಾತಾಡ್ತಾ ಇದ್ನು ಮಲ್ಲೇಶಿ. ಅದೇನೋ ಅವನ ಜೊತೆಗೆ ಹೋದ್ರೋ ಏನೋ. ಹೌದಾ? ಹಾಗಾದ್ರೆ ಸ್ನೇಹಕ್ಕ ಫೋನ್ ಮಾಡ್ತೀನಿ, ಫೋನ್ ಮಾಡು ಅಂತ ಹೇಳ್ತೀನಿ ತಡಿ ಮಲ್ಲೇಶಿಕ. ಸ್ನೇಹ ಕೊಟ್ಟ ಅಣ್ಣ? ಹ್ಞೂ ಕೊಟ್ಟಿದ್ದೀನಿ, ತಿಂತಾವಳೆ. ಯಾಕೆ ಸಾವಿತ್ರಮ್ಮ? ಮಲ್ಲೇಶಿಕ ಒಂದು ಫೋನ್ ಮಾಡಮ್ಮ, ಹುಡುಗರು ಮೂವರು ಕಾಣಿಸ್ತಾ ಇಲ್ಲ. ಅವರು ಚೌಡಿನ ಕರ್ಕೊಂಡು ಬೆಂಗ್ಳೂರ್ಗೆ ಹೋದ್ರು. ಇನ್ನು ಇವರಿಬ್ರು ಫೋನ್ ಮಾಡಮ್ಮ ಮಲ್ಲೇಶಿಕ, ಮಕ್ಳಿಬ್ರು ಹೋಗಿರ್ಬೋದೇನೋ. ಹ್ಞೂ ಮಾಡ್ತೀನಿ ತಡಿ. ಓ ಬಲೆ ತೀಟೆನಮ್ಮ ಇವಾಗಿನ ಮಕ್ಕಳು. ಬಾಬಾ ಬಾಬಾ, ಮೊದ್ಲು ಕಾಲದಾಗ ಎಲ್ಲಿ ಕುಳಿಸಿದ್ರೆ ಅಲ್ಲೇ ಇರೋವಂತೆ. ಇವಾಗಿನ ಮಕ್ಕಳಮ್ಮ ಸಾಧ್ಯವಿಲ್ಲಮ್ಮ, ಬಲೆ ತೀಟೆನಮ್ಮ. ಹ್ಞೂನಮ್ಮ, ತೀಟೆ ತೀಟೆ ತೀಟೆ, ಒಬ್ರು ಇರ್ಬೇಕು ಅವ್ರ ಕಾವಲು.
ಹೇಳು ಸ್ನೇಹ.
ರೀ ಟಿಫನ್ ಮಾಡಿದ್ರಾ?
ಹ್ಞೂ ಮಾಡಿದೆ. ಇವತ್ತು ಚೌಡಿಗೂ ಕೊಡಿಸ್ಬೇಕಾಗಿತ್ತಲ್ಲ, ಕೊಡ್ಸಿದ್ನಿ. ಇಬ್ರು ತಿಂದ್ರಿ.
ಇದು ಜಾನು ಮತ್ತೆ ಸಾನ್ವಿ?
ಇಲ್ಲ ಇಲ್ಲ, ಜಾನು ಸಾನ್ವಿ ಇಲ್ಲ, ನಾನು ಚೌಡಿನ ಮಾತ್ರ ಕರ್ಕೊಂಬಂದಿರೋದು.
ಜಾನು ಸಾನ್ವಿ ಇಲ್ಲ, ಇಲ್ಲಿಲ್ಲ ಅವರಿಬ್ರು. ಅದಕ್ಕೆ ನೀವೇನ ಕರ್ಕೊಂಡು ಹೋಗಿದ್ದೀರೇನೋ ಅಂತ.
ಇಲ್ಲ ಇಲ್ಲ, ನಾನು ಕರ್ಕೊಂಡೋಗಿಲ್ಲ. ಅಲ್ಲೇ ಎಲ್ಲ ಆಡ್ಕೊಂತ ಇರ್ಬೇಕು ನೋಡು, ನಾನು ಚೌಡಿನ ಮಾತ್ರ ಕರ್ಕೊಂಡೋಗಿದ್ವಾ.
ಅಯ್ಯೋ ಏನ್ರಿ ಹಿಂಗೆ ಹೇಳ್ತಾ ಇದ್ದೀರಾ?
ಇಲ್ಲ ಸ್ನೇಹ, ನಾನು ಕರ್ಕೊಂಡೋಗಿಲ್ಲ ನೋಡು, ಅಲ್ಲೇ ಎಲ್ಲ ಆಡ್ತಾ ಇರ್ಬೇಕು. ನಾನು ಚೌಡಿನ ಆಶ್ರಮದಾಗ ಬಿಟ್ಬಿಟ್ಟು ಆ, ಹೋಗಿ ಆ ಬ್ಯಾಗ್ ಹಂಗೆ ಎತ್ಕೊಂಬಂದು ನಿಮ್ಮ ಅಮ್ಮನ ಕೊಟ್ಬಿಟ್ಟು ಆಮೇಲೆ ನಿನ್ನ ಕರ್ಕೊಂಡು ಹೋಗ್ತೀನಿ.
ಏನಕ್ಕೆ ಇವಾಗ?
ಸುಮ್ಮನೆ ಇರಬೇಕು. ಅಯ್ಯಮ್ಮನ ಅಷ್ಟೆಲ್ಲ ಹತ್ಕೊಂಡು ಸುರ್ಕೊಂಡು ಕೇಳ್ತಾ ಇದ್ರೆ ನಮಗೆ ನಾಚಿಕೆ ಆಗತ್ತೈತೆ. ಅಯ್ಯಮ್ಮನ ದುಡ್ಡು ಅಯ್ಯಮ್ಮಂಗೆ ತಂದು ಕೊಟ್ಬಿಡೋಣ. ನಮಗಿನ್ನೂ ಮೈಯೊಳಗೆ ಶಕ್ತಿ ಐತೆ, ಸಂಪಾದನೆ ಮಾಡ್ಕೊಳ್ಳೋಣ. ಇಲ್ಲ ಅಂತಂದರೆ ಇರೋದನ್ನೇ ಖರ್ಚು ಮಾಡ್ಕೊಳ್ಳೋಣ. ಅಯ್ಯಮ್ಮನ ದುಡ್ಡು ಅಯ್ಯಮ್ಮಂಗೆ ಸೇರ್ಬಿಡೋಣ, ಸುಮ್ಮನೆ ರೀ. ಏನಾದರೂ ಮಾಡ್ಕೊಳ್ಳಿ. ಏನು ಹಂಗೆ ಗೊಳೋ ಅಂತ ಅಳ್ತಾ ಇದ್ರೆ ನನ್ನ ಮನಸ್ಸಿಗೆ ಬೇಜಾರಾತೈತೆ. ಏನಕ್ಕೆ ಬೇಕು ಅಂತ ದುಡ್ಡು? ಖುಷಿಯಿಂದ ಕೊಟ್ಟರೆ ಏನಕ್ಕಾದ್ರೂ ಉಪಯೋಗ ಆತೈತೆ ಸ್ನೇಹ, ಅರ್ಥ ಮಾಡ್ಕೊ. ಹತ್ಕೊಂಡು ಸುರ್ಕೊಂಡು ಕೊಟ್ಟರೆ ಆ ದುಡ್ಡು ಏನಕ್ಕೆ? ಒಂದು ನಿಮಿಷ ನಮ್ಮ ಹತ್ರ ಇರಲ್ಲ, ನಮ್ಮ ಹತ್ರ ಇರೋಷ್ಟು ದುಡ್ಡೇ ಸಾಕು.
ಅಲ್ಲ, ಇವಾಗ ಅದೆಲ್ಲ ಅವಶ್ಯಕತೆ ಇಲ್ಲ, ಏನಕ್ಕೆ ಕೊಡೋದು?
ನೋಡು, ಆ ಅಮ್ಮಂಗೆ ಅವಶ್ಯಕತೆ ಐತೋ ಇಲ್ಲೋ ಅದೆಲ್ಲ ನಮ್ಮ ಕತೆ ಬೇಡ. ಆ ಅಮ್ಮನ ಹತ್ಕೊಂಡು ಸುರ್ಕೊಂಡು ಬುಡ್ಕೊಂಡು ಅಬ್ಬ ಬಾಬಾ, ನಂಗೆ ಬೇಜಾರಾಗ್ಬಿಟ್ಟೈತಮ್ಮ. ಇದೇ ಲಾಸ್ಟ್ ಅಮ್ಮ, ನಾನು ಇನ್ನು ನಿಮ್ಮ ಮನೆಗೆ ಬರಲ್ಲ ತಾಯಿ.
ಯಾರೇನು ಮಾತಾಡಿದ್ರು ನಿನ್ನನ್ನ? ಯಾರು ಏನಾದರೂ ಮಾತಾಡಿದ್ರಾ ಹೇಳು.
ನಿಮ್ಮ ಅಮ್ಮನ ಓವರ್ ಆಕ್ಟಿಂಗ್ ನಾನು ನೋಡೋಕ್ಕಾಗಲ್ಲ. ಹತ್ತು ರೂಪಾಯಿನ ಆಕ್ಟಿಂಗ್ ಮಾಡು ಅಂದರೆ ಸಾವಿರ ರೂಪಾಯಿನ ಆಕ್ಟಿಂಗ್ ಮಾಡ್ತಾಳೆ.
ಅಯ್ಯ, ಯಮ್ಮಂದು ಇದ್ದಿದ್ದೆ ಯಾವಾಗಲೂ ತಕೋ.
ತಕೊಂಬಂದತ್ತ ಕೊಟ್ಬಿಟ್ಟು ನಮ್ಮ ಪಾಡಕ್ಕೆ ನಾವು ಹೋಗೋಣ, ಸುಮ್ಮನೆ ಇರು.
ಹ್ಞೂ ಸರಿ, ಹಂಗಾದ್ರೆ ಜಾನು ಸ್ವಾಮಿ ನಿಮ್ಮ ಜೊತೆಗಿಲ್ಲ?
ಇಲ್ಲ ಇಲ್ಲ.
ಹ್ಞೂ ಸರಿ, ಇಲ್ಲೇ ಎಲ್ಲ ಆಟ ಆಡ್ತಾವ್ರೆ, ನಾನು ನೋಡ್ತೀನಿ ಬಿಡು.
ಹ್ಞೂ ಸರಿ, ಹೋಗಿ ನೋಡೋಗು.
ಸಾವಿತ್ರಮ್ಮ ಇಲ್ಲಂತ ಅವ್ರು ಕರ್ಕೊಂಡೋಗಿಲ್ಲಂತ, ಚೋಡಿ ಮಾತ್ರ ಕರ್ಕೊಂಡೋಗಿರೋದಂತೆ. ಇವರಿಬ್ರು ಎಲ್ಲನ ಇಲ್ಲೇ ಆಟ ಆಡ್ತಾವ್ರೆ, ನಾನು ನೋಡ್ರಿ. ಹೌದಾ, ಸರಿ ನೋಡ್ತೀನಿ ರಮ್ಮ.
ನೀನು ಹಂಗೆ ನೋಡೋಗಮ್ಮ ಸ್ನೇಹ.
ಏನಜ್ಜಿ ಚೆನ್ನಾಗಿದ್ದೀರಾ?
ಯಾರೋ ತಿಳಿಲಿಲ್ಲಮ್ಮ ನಂಗ.
ಶಿವಪ್ಪ ತಾತ ಅವರಲ್ಲ, ಅವ್ರ ಮಗಳು ಮಗಳು.
ಓ, ಸರಸ್ವತಮ್ಮನಂತಾರಲ್ಲ ಮಗಳ?
ಹ್ಞೂ ಅಜ್ಜಿ, ನಮ್ಮ ಅಮ್ಮನ ಹೆಸರೇ ಸರಸ್ವತಮ್ಮನ.
ಹೆಸರು ಹೇಳ್ತಾ ಇರ್ತಾರೆ, ಆ ಅಮ್ಮನೇ ನಮ್ಮ ಮನೆ ಕಡೆನೇ ಬರಿಲ್ಲ ನೋಡೋಣ ಅಂತಂದ್ರೆ.
ಇಲ್ಲ, ತೋಟದಲ್ಲಿ ಬೀನ್ಸ್ ಹಾಕಿದ್ರೆ ಅದ್ರೊಳಗೆ ಕಳೆ ತೆಗಿತಾವ್ರೆ ನಮ್ಮ ಅಪ್ಪನೂ ನಮ್ಮ ಅಮ್ಮನ ಇಬ್ರು.
ಹೌದಾ, ದೇವ್ರು ಒಳ್ಳೇದು ಮಾಡಲಿ ನಮ್ಮ.
ಮತ್ತೆ ಅಜ್ಜಿ ಆರಾಮಾಗಿದ್ದೀರಾ?
ಹ್ಞೂನಮ್ಮ, ಆರಾಮಾಗಿದ್ದೀನಿ. ಯಾರು ಇಲ್ದಿರೋ ಅನಾಥೆ ನಾನು. ಏನು ಆರಾಮ್ ಕಟ್ಕೊಂಡು ಏನಾಗ್ಬೇಕಮ್ಮ?
ಏನಜ್ಜಿ ಹಿಂಗೆ ಹೇಳ್ತಾ ಇದ್ದೀರಾ, ಯಾರು ಇಲ್ದೋರು ಅಂತ? ಎಲ್ಲ ಇದಾರಲ್ಲ.
ಯಾರವ್ರಮ್ಮ ನಂಕ?
ನಿಮ್ಮ ಮಗನಿದ್ದಾನೆ, ನಿಮ್ಮ ಸೊಸೆ ಇದ್ದಾಳೆ, ಹಾಂ ನಿಮ್ಮ ತಮ್ಮನವನೇ, ಎಷ್ಟೊಂದು ಜನ ಅವರೇ, ಯಾರು ಇಲ್ಲ ಅಂತ ಹೇಳ್ತೀರಾ?
ನನ್ನ ನನ್ನ ಮಗನ ಅವನೇನಮ್ಮ?
ಹ್ಞೂ, ನಿಮ್ಮ ಮಗನ ಅವನಲ್ಲ, ನಿಮ್ಮ ಮಗನು ಸೊಸೆ ಎಲ್ಲರೂ.
ನನ್ನ ಮಗನ ಮದುವೆನೂ ಆಗ್ಬಿಡ್ತೀನಮ್ಮ?
ಹ್ಞೂ ಆಗೈತೆ ಮದುವೆ.
ಹೌದಾ? ನನ್ನ ಮಗನ ನನಗೊಂದ್ಸರಿ ನೋಡ್ಬೇಕಮ್ಮ, ಕರ್ಕೊಂಡೋಗಮ್ಮ ನನ್ನನ್ನು.
ಮಗನ್ ಮಾತ್ರ ನೋಡ್ಬೇಕಾ, ಸೊಸೆ ನೋಡೋ ಆಸೆ ಇಲ್ಲ?
ಸೊಸೆನೂ ನೋಡ್ಬೇಕಮ್ಮ, ನನ್ನ ಮಗನೇ ಅಂತ ಹುಡುಗಿನ ಮದುವೆ ಆಗೋನು ಅಂತ ನೋಡ್ಬೇಕಂತ ಆಸೆ. ನಾನು ನನ್ನ ಮಗನ ಸತ್ತೋಗೋನೆ ಅಂತ ಅನ್ಕೊಂಡೇ ಇದ್ದೀನಿ.
ಇಲ್ಲ ಇಲ್ಲ, ಯಾರೂ ಸತ್ತಿಲ್ಲ, ಎಲ್ಲರೂ ಬದುಕವ್ರೆ.
ನನ್ನ ಕರ್ಕೊಂಡೋಗಮ್ಮ.
ಅಜ್ಜಿ ಇಷ್ಟು ವರ್ಷನೇ ಕಾದ್ರಂತೆ, ಇನ್ನೊಂದು ಸ್ವಲ್ಪ ದಿವಸ ಕಾದ್ಬಿಟ್ರಿ ಅವರಷ್ಟಕ್ಕೆ ಅವರೇ ಬರ್ತಾರೆ ನಿಮ್ಮ ಹತ್ರಕ್ಕೆ, ಆಯಿತಾ? ಹಾಂ, ನೀವು ಹೋಗೋದು ನೋಡೋದು, ಆಮೇಲೆ ನಿಮ್ಮ ತಮ್ಮನು ನಿಮ್ಮ ಮಗನ ಪ್ರಾಣಕ್ಕೆ ಏನಾದರೂ ತೊಂದರೆ ಮಾಡೋದು ಅದೆಲ್ಲ ಬೇಕಾ? ಒಂದು ಸ್ವಲ್ಪ ದಿವಸ ಕಾದ್ಬಿಟ್ರಿ.
ಓ ಬೇಡಮ್ಮ, ಬೇಡ ಬೇಡ ಬೇಡ. ಇಷ್ಟು ದಿನನೇ ಇದ್ನಂತೆ, ಇನ್ನೊಂದರಷ್ಟು ದಿನ ನೀನು ಹೇಳ್ದಂಗೆ ಕಾಯ್ತೀನಮ್ಮ, ಕಾಯ್ತೀನಿ. ನನ್ನ ಮಗನ ಪ್ರಾಣಕ್ಕೆ ಏನು ತೊಂದರೆ ಆಗಬಾರ್ದಮ್ಮ.
ಅದಕ್ಕೆ ನಾನು ಹೇಳ್ತೀನಿ, ಅದು ಒಂದು ಸಮಯ ಬರ್ತೈತೆ, ನಾನು ಹೇಳೋವರೆಗೂ ನೀವು ಸುಮ್ಮನೆ ಇರಬೇಕು. ಆಗ್ಬೋದಮ್ಮ, ಆಗ್ಬೋದು ಆಗ್ಬೋದು. ನನ್ನ ಮಗನ ಚೆನ್ನಾಗಿರ್ಬೇಕಮ್ಮ, ಅವನ ಪ್ರಾಣಕ್ಕೆ ಏನು ತೊಂದರೆ ಆಗ್ಕೂಡ್ದು. ನಿಂಗೆ ಹೆಂಗೆ ಗೊತ್ತಮ್ಮ ಇದೆಲ್ಲನೂ? ಹೆಂಗೋ ಗೊತ್ತಾಯ್ತು ಅಜ್ಜಿ. ಟಿಫನ್ ಆಯ್ತಾ ಅಜ್ಜಿ? ಅನ್ನ ಸಾರು ಮಾಡಿದ್ದೀನಿ, ಬಮ್ಮ ಊಟ ಮಾಡಿ ಅಂತೆ. ಬೇಡ ಅಜ್ಜಿ, ಬೇಡ ಬೇಡ. ನೀನು ಓದ್ತಾ ಇದೀಯಾ? ಇಲ್ಲ, ಓದಿದ್ ಮುಗೀತು. ಓ ಹೌದಾ, ಹ್ಞೂ ಸರಮ್ಮ ಆಯಿತು. ಅಜ್ಜಿ ನಮ್ಮ ಮನೆಗೆ ಒಂದ್ಸರಿ ಬಾ ಅಜ್ಜಿ. ಬರ್ತೀನಮ್ಮ, ಯಾವಾಗನ ಬರ್ತೀನಿ. ಏನು ಅಜ್ಜಿ ಹತ್ರ ಏನೋ ಮಾತಾಡ್ತಾ ಇದೀಯಾ ಕಾರುಣ್ಯ? ರಾಮು ಏನಪ್ಪ ಆವತ್ತು ನೋಡಿದ್ ನೀನು, ನನಗೆ ಕಾಣಿಸೋದೇ ಇಲ್ಲ. ಅವ್ರು ಬಿಸಿ, ಯಾವಾಗಲೂ ಬಿಸಿ ಬಿಸಿ ನಾನು. ಹಂಗೇನಿಲ್ಲ ಅಜ್ಜಿ. ಅಜ್ಜಿ ಇವಾಗ ಆರಾಮಾಗಿದೀಯಾ ಅಜ್ಜಿ? ಹ್ಞೂ ಆರಾಮಾಗಿದ್ದೀನಪ್ಪ. ಹೆಂಗೋ ರೇಷನ್ ಬಂತು, ಕೈಗೆ ಖರ್ಚಿಗೆ ಕಾಸು ಬಂತು. ಓ ಇದೆಲ್ಲ ಯಾರಪ್ಪ ಹೇಳಿದ್ ನಿಂಕ? ಹೇಳಿಲ್ಲ ಅಂದ್ರೆ ನಮ್ಗೆ ಗೊತ್ತಾಗೈತಲ್ಲ ಅಜ್ಜಿ. ಹೌದೇ? ಹ್ಞೂ ಮಲ್ಲೇಶ್ ಯಾರ ಹತ್ರ ಹೇಳಿಲ್ಲ ನಾನು, ನೀವು ಹೇಳ್ಬೇಡ್ರಿ ಅಂತನು. ಹೇಳಿಲ್ಲ ಅಂತಂದ್ರೆ ನಮ್ಗೆ ಗೊತ್ತಾಗುತ್ತೆ ಬಿಡಜ್ಜಿ. ಹಂಗಂತೀಯಾ? ಇವಾಗ ಈ ಹುಡುಗಿ ನೋಡಿದ್ರೆ ನಿಮ್ಮ ಮಗುನೂ ಚೆನ್ನಾಗವನೆ, ಸೊಸೆನೂ ಚೆನ್ನಾಗವಳೆ ಅಂತ ಹೇಳ್ತಾವ್ರೆ. ಆದರೆ ನಾನು ಈ ಹುಡುಗಿ ಇವಾಗೆ ನೋಡಿದ್ದು. ಆದರೆ ನೀವು ಹೆಂಗೆ ಹೇಳ್ತಾ ಇದ್ದೀರ ಎಲ್ಲನೂ? ಹಾಂ, ನನಗೇನು ಅರ್ಥನೇ ಆಗ್ತಾ ಇಲ್ಲ. ಅದೇ ಹಂಗೆ ಅಜ್ಜಿ. ನೋಡಪ್ಪ, ಈ ಮಗು ಹೆಸ್ರೇನೋ ನಂಗೆ ಗೊತ್ತಿಲ್ಲ. ನನ್ನ ಹೆಸರು ಕಾರುಣ್ಯ ಅಜ್ಜಿ. ಆ ಮಗು ಹೇಳ್ತಾವಳೆ ನನ್ನ ಮಗನೂ ಚೆನ್ನಾಗವನಂತೆ, ನನ್ನ ಸೊಸೆ ಮದುವೆ ಆಗೋದಂತೆ ಅವನ್ಕ, ನನ್ನ ಸೊಸೆನೂ ಅವಳಂತೆ. ನಿಜನೇನಪ್ಪ? ಎಲ್ಲ ನಿಜ ಅಜ್ಜಿ, ನೀನೇನು ಯೋಚನೆ ಮಾಡಬೇಡ ಆಯ್ತಾ? ನಿನ್ನ ಪಾಡಿಗೆ ನೀನು ಆರಾಮಾಗಿರು, ಅದಷ್ಟು ಕತೆ ಎಲ್ಲ ಕೆಲಸ ನಡೀತೈತೆ. ಹಾಂ, ನಿನ್ನ ಮಗನೂ ನಿನ್ನ ಸೊಸೆ ಬಂದೇ ಬರ್ತಾರೆ, ನೀನು ಕರ್ಕೊಂಡು ಹೋಗೇ ಬರ್ತಾರೆ. ಎಲ್ಲೋ ಕಾಡಾಗ ಅನಾಥವಾಗಿ ಬಿತ್ತಿತ್ತೋಳನ್ನ ಇಲ್ಲಿ ಕರ್ಕೊಂಬಂದ್ರಪ್ಪ, ಒಂದು ಆಸರೆ ಕೊಟ್ಟರೆ ನನ್ನ ಮಗನೂ ಸೊಸೆ ಬಂದೇ ಬರ್ತಾರಂತ ಭರವಸೆ ಕೊಡ್ತಾ ಇದ್ದೀರಾ. ನಿಮ್ಮ ಭರವಸೆನ ನಂಬ್ಕೊಂಡು ಇನ್ಮೇಲೆ ಜೀವನ ಮಾಡ್ತೀನಪ್ಪ. ಬಂದೇ ಬರ್ತಾರಲ್ಲೇನಪ್ಪ? ಖಂಡಿತ ಬರ್ತಾರಜ್ಜಿ, ಖಂಡಿತ ಬರ್ತಾರೆ, ನೀವೇನು ಭಯ ಪಡಬೇಡಿ. ಆಗ್ಲಪ್ಪ ಆಗಲಿ, ನೀವೇ ನನ್ನ ದೇವ್ರುಗಳು. ಸರಿ ಕಾರುಣ್ಯ, ನಾನು ನಿನ್ಗೆ ಹೊರಡಬೇಕು, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತೀನಿ. ಹ್ಞೂ ಸರಿ ರಾಮು, ಆಗ್ಬೋದು. ನಾನು ಹೇಳ್ದಂಗೆ ಮಾಡ್ತೀಯ ತಾನೇ? ಖಂಡಿತ ಮಾಡೇ ಮಾಡ್ತೀನಿ ಆಯಿತಾ? ಹ್ಞೂ ಸರಿ, ನಾನು ಹೋಗಿರ್ತೀನಿ. ಹಾಂ ಸರಿ, ದೇವ್ರು ಒಳ್ಳೇದು ಮಾಡಲಿ, ಎಕ್ಸಾಮ್ ಚೆನ್ನಾಗಿ ಬರೀ, ಬೇಗ ಕೆಲಸ ಸಿಕ್ಕಲಿ ಆಯಿತಾ? ಸರಿ ಮೇಡಮ್, ಆಗಲಿ ಮೇಡಮ್. ನಿಮ್ಮಿಬ್ಬರು ಏನೋ ಮಾತಾಡ್ತಾ ಇದ್ರಲ್ಲಮ್ಮ, ಅದಕ್ಕೆ ಹೊರ್ಟೋಗ್ಬಿಟ್ಟೆ. ಹಂಗೇನಿಲ್ಲ ಅಜ್ಜಿ, ಹಂಗೇನಿಲ್ಲ. ಆ ಹುಡುಗನ್ ಚೆನ್ನಾಗೋನಮ್ಮ, ಆ ಹುಡುಗನ ಮದುವೆ ಆಗ್ಬೋದಲ್ಲ ನೀನು? ನಮ್ಮಪ್ಪ ಒಪ್ಪಲ್ಲ ಅಜ್ಜಿ, ನಮ್ಮಪ್ಪನಿಗೆ ರಾಮುನ ಮದುವೆ ಆಗೋದು ಇಷ್ಟ ಇಲ್ಲ. ಅಯ್ಯೋ, ಆ ಹುಡುಗನ್ಕಿನ್ನ ಗಂಡು ಬೇಕಮ್ಮ, ಏನೋ ಜಾಸ್ತಿ ಓದವನಂತೆ, ನೋಡೋಕ್ಕೂ ಲಕ್ಷಣವಾಗವನೆ. ಆ ಹುಡುಗನ್ಕಿನ್ನ ಗಂಡು ಬೇಕಾ? ಇವಾಗಿನ ಕಾಲದಾಗ ಎಂತೆಂಥ ಜನ ಅವ್ರೆ, ಕಣ್ಣು ಮುಚ್ಕೊಂಡು ಕೊಡ್ಬೋದು. ನಮ್ಮ ಅಪ್ಪನಿಗೊಂದು ಸ್ವಲ್ಪ ಕೆಟ್ಟ ಬುದ್ಧಿ ಅಜ್ಜಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅದೆಷ್ಟು ದಿನ ಇತ್ತಾನೆ ಇಲ್ಲಿ? ಎಲ್ಲೂ ಇಲ್ಲಮ್ಮ ಮಾದೇವಮ್ಮ, ಇಬ್ಬರು ಮಕ್ಕಳು ಎಲ್ಲೂ ಇಲ್ಲ. ಅಯ್ಯೋ, ಸರಿಯಾಗಿ ನೋಡ್ಬೇಕು ತಾನೆಮ್ಮ. ಇಲ್ಲ, ಎಲ್ಲೂ ಇಲ್ಲ ಮಕ್ಕಳು, ಎಲ್ಲ ಕಡೆ ನೋಡ್ಕೊಂಬಂದಿದ್ದೀನಿ. ನಮ್ಮೂರು ಎಷ್ಟದೆ, ಒಂದು ನಲ್ವತ್ತು ಮನೆ ಅದೆ ಅಷ್ಟೇ. ಪಂಡಿತರ ಅಂಗಡಿ, ಜಯಮ್ಮನ ಮನೆ ಹತ್ರ, ನಮ್ಮ ಸರಸ್ವತಿ ಅವ್ರ ಮನೆ ಹತ್ರ, ನಮ್ಮ ಚಿಕ್ಕತ್ತೆ ಅವ್ರ ಮನೆ ಹತ್ರ ಎಲ್ಲ ಹೋಗಿದ್ದೀನಿ, ಎಲ್ಲೆಲ್ಲೂ ಇಲ್ಲ ಅವರು. ಅಲ್ಲೇ ಎಲ್ಲ ಆಟ ಆಡ್ತಾ ಇದ್ರೆ ನೋಡ್ಬೇಕಾಗಿತ್ತತೆ. ಇಲ್ಲಮ್ಮ ಕಾರುಣ್ಯ, ಎಲ್ಲೂ ಇಲ್ಲ. ಏನ್ ತೀಟೆ ಮಕ್ಕಳು ನೋಡಮ್ಮ, ಏನ್ ಕೆಲಸ ಕೊಡ್ತಾರೆ ನಂಕ. ಬರ್ತಾರೆ ನೋಡೋಣಿರಮ್ಮ, ಅಷ್ಟೊತ್ತು ನೋಡೋಣಿರು. ಮುಂದುವರಿಯುವುದು.